ಇದೇ ಬರುವ ಗುರುರಾಯರ ಆರಾಧನೆಗೆ ನಾವು ಮನೆ ಮನೆಗೆ ಕಳಿಸ್ತಾ ಇರುವಂತಹ ಪುಟ್ಟ ಪರಿಮಳ ಗ್ರಂಥದ ಕೊನೆಯ ಭಾಗವನ್ನು ಈಗ ನಿಮ್ಮ ಮುಂದೆ ಪಠನ ಮಾಡ್ತೀನಿ. ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ರಚಿಸಿದ ಪರಿಮಳ ಗ್ರಂಥದ ವ್ಯಾಖ್ಯೇಯವಾದ ನ್ಯಾಯಸುಧಾ ಹಾಗೂ ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಮಾತ್ರ ಮೋಕ್ಷದ ಬಗ್ಗೆ ಇದಮಿತ್ತಂ ಎಂಬ ನಿರೂಪಣೆಯನ್ನು ಮಾಡಲಾಗಿದೆ. ಬೇರೆಯವರು ತಿಳಿಸಿದ ಮೋಕ್ಷ ಸ್ವರೂಪದಲ್ಲಿರುವಂತಹ ಆತಂಕಗಳನ್ನು ತಿಳಿಸಲಾಗಿದೆ. ಆದ್ದರಿಂದ ಮೋಕ್ಷಕ್ಕೋಸ್ಕರ ಅನಂತವಾದ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಜೀವನದಲ್ಲಿ ಪ್ರತಿ ಕ್ಷಣವನ್ನು ಪ್ರಯತ್ನ ಪಡಬೇಕು. ಮೋಕ್ಷಕ್ಕೆ ಒಮ್ಮೆ ತೆರಳಿದರೆ ಎಂದೂ ಕೂಡ ಪುನಃ ಸಂಸಾರಕ್ಕೆ ಮರಳಿ ಬರಲು ಸಾಧ್ಯವೇ ಇಲ್ಲ. ಅದಕ್ಕಾಗಿ ಸಂಸಾರದ ಪ್ರತಿಯೊಂದು ಕ್ಷಣಗಳನ್ನು ಸಾಧನೆಯನ್ನಾಗಿ ನಾವು ಮಾರ್ಪಾಡು ಮಾಡಿಕೊಳ್ಳಬೇಕು. ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ಬಗೆಯ ಸಾಧನೆಗಳು ವಿಹಿತವಾಗಿವೆ. ಆ ಸಾಧನೆಯನ್ನು ಮಾಡುವುದರಿಂದಲೇ ಜೀವನವು ಸಾರ್ಥಕವಾಗುತ್ತೆ. ಒಂದು ದಿವಸ ಭಗವಂತ ನಮ್ಮ ಕಣ್ಣೆದುರಿಗೆ ಬಂದು ನಿಂತು ನಿಂತುಕೊಳ್ಳುತ್ತಾನೆ. ಭಗವಂತ ಕಾಣಿಸಿದರೆ ನಮ್ಮ ಅನಾದಿ ಕಾಲದಿಂದ ಬಂದಿರುವಂತಹ ಅಜ್ಞಾನ ನಿವೃತ್ತಿಯಾಗುತ್ತೆ. ಅವನ ಸಾಕ್ಷಾತ್ಕಾರವಾದ ಮೇಲೆ ನಮ್ಮ ಎಲ್ಲ ಸುಖಗಳು ಕೂಡ ತೆರೆದುಕೊಳ್ಳುತ್ತವೆ. ಅದಕ್ಕಾಗಿ ನಮ್ಮ ಜೀವನದ ಹೋರಾಟ ಎಲ್ಲ ದಿಕ್ಕಿನಲ್ಲಿ ಎಂದೆಂದೂ ಅವನನ್ನೇ ಕಾಣುವ ಕುತೂಹಲವನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ಈ ಪರಿಮಳ ಗ್ರಂಥವು ಹೊರಟಿದೆ. ಇಂತಹ ಪುಟ್ಟ ಪರಿಮಳ ಗ್ರಂಥವನ್ನು ನೀವು ನಿಮ್ಮ ಮನೆಗೆ ತರಿಸಿಕೊಳ್ಳಿ. ಸಜ್ಞಾನವನ್ನು ಸದ್ವಿದ್ಯೆಯನ್ನು ಪಡೆದುಕೊಂಡು ಧನ್ಯರಾಗಿರಿ, ಪುನೀತರಾಗಿರಿ.